ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ umbilical cord care ಅಂದರೆ ಕರಳು ಬಳ್ಳಿ ಆರೈಕೆ ಹೇಗೆ ಮಾಡಬೇಕು, ಅದು ಯಾವಾಗ ಉದುರ್ಕೊಳ್ಳುತ್ತೆ, ಮತ್ತು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ನಾವು ಹೋಗ್ಬೇಕಾಗತ್ತೆ, ಮತ್ತು ಅದನ್ನ ಮಾಯಿಸೋದಕ್ಕೆ ಏನಾದರೂ ಮನೆ ಮದ್ದಿದೆನಾ, ಅದರಿಂದ ಏನೆಲ್ಲ ಅಪಾಯಕಾರಿ ಇದೆ ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಪ್ರೆಗ್ನೆನ್ಸಿ ಟೈಮಲ್ಲಿ ತಾಯಿಯ ಗರ್ಭದಲ್ಲಿ ಮಗು ಇರುತ್ತಲ್ಲ, ಅದಕ್ಕೆ ಬೇಕಾದಂಥ ಆಹಾರಗಳು, ನ್ಯೂಟ್ರಿಯೆಂಟ್ಸ್, ಆಮ್ಲಜನಕ ಎಲ್ಲ ಈ ಅಂಬುಲಿಕಲ್ ಕಾರ್ಡ್ ಕರಳು ಬಳ್ಳಿಯಿಂದಾನೇ ಹೋಗ್ತಾ ಇರುತ್ತೆ. ಡೆಲಿವರಿ ಆ ಡೆಲಿವರಿ ಆದ ತಕ್ಷಣ ಅದರ ಅವಶ್ಯಕತೆ ಇರೋದಿಲ್ಲ. ಅಂದ್ರೆ ಹಾಲು ಕುಡಿತಾ ಇರ್ತೀವಿ ಅಥವಾ ಎಲ್ಲ ಆಚೆ ಕಡೆ ಹೊರಗಡೆಯಿಂದ ಸಿಗ್ತಾ ಇರುತ್ತೆ. ಸೊ ಅದಕ್ಕೆ ಡಾಕ್ಟರ್ ಕಟ್ ಮಾಡ್ಬಿಟ್ಟು ಕ್ಲ್ಯಾಂಪ್ ಹಾಕಿರ್ತಾರೆ. ಅಂದ್ರೆ ನಾಲ್ಕೈದು ಸೆಂಟಿಮೀಟರ್ ಅಥವಾ ಸ್ವಲ್ಪ ಬಿಟ್ಬಿಟ್ಟು ಕ್ಲ್ಯಾಂಪ್ ಹಾಕಿರ್ತಾರೆ. ಅದು ಯಾವಾಗ ಬೀಳುತ್ತೆ ಅಥವಾ ಉದುರ್ಕೊಳ್ಳುತ್ತೆ ಅಂತ ನೋಡ್ಕೊಂಬರೋಣ ಈಗ. ಅದು ಅಂಬುಲಿಕಲ್ ಕಾರ್ಡ್ ಯಾವಾಗ ಬಿದ್ದೋಗುತ್ತೆ ಅಥವಾ ಉದುರ್ಕೊಳ್ಳುತ್ತೆ, ಕರಳು ಬಳ್ಳಿ ಯಾವಾಗ ಉದುರುತ್ತೆ ಅಂತ ನೋಡೋಣ. ಮಗು ಹುಟ್ಟಿದ ಏಳರಿಂದ ಹದಿನೈದು ದಿನಗಳ ಒಳಗಡೆನೆ ಈ ಕರಳು ಬಳ್ಳಿ ಉದುರ್ಕೋಬೇಕು. ಸೊ ಒಬ್ಬೊಬ್ರಿಗೆ ಐದ್ ದಿನ ಅಥವಾ ಏಳು ದಿನ, ಹದಿನೈದು ದಿನ ತನಕ ತಗೊಳುತ್ತೆ. ಅದೆಲ್ಲ ನಾರ್ಮಲ್ ಆಗಿರುತ್ತೆ. ಸೊ ಅದು ಫಸ್ಟ್ ಒಣಗಿ ಉದುರ್ಕೋಬೇಕು. ಸೊ ಸ್ಟಾರ್ಟಿಂಗ್ ಅಲ್ಲಿ ಏನಾಗಿರುತ್ತೆ ಅಂದ್ರೆ ಯೆಲ್ಲೋ ಕಲರ್ ಇರುತ್ತೆ, ಆಮೇಲೆ ಹಸಿರು ಕಲರ್ ಬರುತ್ತೆ, ಕಂದು ಬಣ್ಣಕ್ಕೆ ಬರುತ್ತೆ. ಕೊನೆಗೆ ಉದುರ್ಕೊಳ್ಳುವಾಗ ಅಥವಾ ಬೀಳೋ ಟೈಮಲ್ಲಿ ಕರ್ರಗಾಗಿರುತ್ತೆ, ಕಪ್ಪು ಕಲರ್ ಆಗಿರುತ್ತೆ. ಸೊ ಉದುರ್ಕೊಂಡ ತಕ್ಷಣ, ಬಿದ್ದ ತಕ್ಷಣನೇ ಅಲ್ಲಿ ಒಕ್ಕಳ ಜಾಗದಲ್ಲಿ ರಕ್ತ ಎಪ್ಕಟ್ಟಿರುತ್ತೆ. ಸೊ ಅದು ನಾವು ಕ್ಲೀನ್ ಮಾಡಕ್ ಹೋಗ್ಬಾರ್ದು, ಅದು ತಾನಾಗಿ ಒಣಗಿ ಬಿದ್ದಿರುತ್ತೆ, ಬಿದ್ದೋಗ್ಬಿಟ್ಟಿರುತ್ತೆ. ಸೊ ಹದಿನೈದು ದಿನ ಇಪ್ಪತ್ತು ದಿನ ಆದ್ಮೇಲೂ ಏನಾದ್ರೂ ಬೀಳ್ಲಿಲ್ಲ ಕರಳು ಬಳ್ಳಿ ಅಥವಾ ಅಂಬುಲಿಕಲ್ ಬೀಳ್ಲಿಲ್ಲ ಅಂತ ಅಂದ್ರೆ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಮತ್ತೆ ಹೇಗೆ umbilical cord ಅಂದ್ರೆ ಕರಳು ಬಳ್ಳಿನ ಆರೈಕೆ ಮಾಡ್ಬೇಕು ಅಂತ ಹೇಳೋದಾದ್ರೆ, ನಾವು ಅದನ್ನ ಯಾವಾಗ್ಲೂ ಕ್ಲೀನ್ ಆಗಿ ಡ್ರೈ ಮಾಡ್ಬೇಕು. ಅಂದ್ರೆ ಆ ಹತ್ತರಿಂದ ಹದಿನೈದು ದಿನ ತನಕ ಮಗುಗೆ ಸ್ನಾನ ಮಾಡೋ ಅವಶ್ಯಕತೆ ಇರಲ್ಲ. ಮಗು ಹುಟ್ಟಿದಾಗ ಮೈ ಮೇಲೆ ಒಂಥರ ಪದ್ರ ಪದ್ರ ಇರುತ್ತಲ್ಲ, ಸೊ ಅದು ಮಗುಗೆ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗದೆ ಇರೋ ತರ, ಬ್ಯಾಕ್ಟೀರಿಯಾಸ್ ಅಟ್ಯಾಕ್ ಆಗದೆ ಇರೋ ತರ ನೋಡ್ಕೊಳ್ತಾ ಇರುತ್ತೆ. ಸೊ ಸ್ನಾನ ಮಾಡ್ಬೇಕಾಗಿರೋ ನೀಡೇ ಇರಲ್ಲ. ಬಟ್ ಸ್ನಾನ ಮಾಡಿಸ್ಲೇಬೇಕು ಅಂತ ಇದ್ರೆ ಅದೇನ್ ಕರಳು ಬಳ್ಳಿ ಅಂತ ಇರುತ್ತಲ್ಲ, ಅದು ಕರಳು ಬಳ್ಳಿ ಉದ್ರ ಮೇಲೆ ಸ್ನಾನ ಮಾಡಿಸ್ಬೇಕಾಗತ್ತೆ. ಮತ್ತೆ ಯಾವುದೇ ರೀತಿಯ ಲೂಸ್ ಲೂಸ್ ಬಟ್ಟೆ ಹಾಕಕ್ ಹೋಗ್ಬಾರ್ದು, ಅದಕ್ಕೆ ಟಚ್ ಹಾಕೋ ಅಂತ ಬಟ್ಟೆ ಹಾಕಕ್ ಹೋಗ್ಬಾರ್ದು. ಮತ್ತೆ ಡೈಪರ್ ಏನಾದ್ರೂ ಯೂಸ್ ಮಾಡ್ತಿದ್ರೆ ಅಂಬುಲಿಕಲ್ ಕಾರ್ಡ್ಗೆ ಟಚ್ ಆಗದೆ ಇರೋ ತರ ನಾವ್ ಅದನ್ನ ಹಾಕ್ಬೇಕಾಗುತ್ತೆ. ಇನ್ ಕೇಸ್ ಟಚ್ ಆಗಿ ಅದು ಹಳ್ಕ್ಬಿಟ್ಟು ನೋವಾಗೋ ಚಾನ್ಸಸ್ ಇರುತ್ತೆ. ಮತ್ತೆ ಕ್ಲೀನ್ ಮಾಡುವಾಗ್ಲೂ ಕೈ ಸ್ವಚ್ಛವಾಗಿರ್ಬೇಕು, ಮತ್ತೆ ಉಗುರೆಲ್ಲ ಇರಬಾರ್ದು, ಯಾಕೆಂದ್ರೆ ಉಗುರು ಟಚ್ ಆಗಿ ಮತ್ತೆ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತೆ ಆ ಏರಿಯಾದಲ್ಲಿ ಕ್ಲೀನ್ ಮಾಡ್ತಿರ್ತೀರಲ್ಲ, ಅವಾಗ ಜಸ್ಟ್ ಒಂದು ಹಸಿ ಬಟ್ಟೆ ತಗೊಂಡ್ ಮಾತ್ರ ಕ್ಲೀನ್ ಮಾಡ್ಬೇಕು. ಮತ್ತೆ ಡ್ರೈ ಬಟ್ಟೆ ತಗೊಂಡು ನೆಕ್ಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡಿ ಒರೆಸ್ಬೇಕು. ಸೊ ಇದಿಷ್ಟು ಹೇಗೆ ಆರೈಕೆ ಮಾಡ್ಬೇಕು ಅಂತ. ಬಟ್ ಸಮ್ ಟೈಮ್ಸ್ ಡಾಕ್ಟರ್ ಹತ್ರ ಹೋಗ್ಬೇಕಾಗಿರುತ್ತೆ. ಆ ಯಾವಾಗ ಅಂದ್ರೆ ಆ ಅಂಬುಲಿಕಾರ್ಡ್ ಸುತ್ತ ಏನಾದ್ರೂ ಕೆಂಪಗಾಗಿ ಊದ್ಕೊಳ್ತಾ ಇದ್ರೆ ಅಥವಾ ಪಸ್ಸಾಗಿದ್ರೆ, ಕೀವಾಗಿದ್ರೆ, ಈ ರೀತಿ ಏನಾದ್ರೂ ಕಾಣಿಸ್ತು ಅಂದ್ರೆ, ಅಥವಾ ಕೆಲವೊಬ್ರ ಹತ್ರ ಅದು ಒಕ್ಕಳು ಬಳ್ಳಿ ಸುತ್ತ ಸಣ್ಣ ಸಣ್ಣ ಗುಳ್ಳೆ ಆಗಿರತ್ತೆ, ಅಥವಾ ಮೂರ್ ವಾರ ಆಗಿದೆ, ನಾಲ್ಕು ವಾರ ಆಗಿದೆ, ಆದ್ರೂ ಕರಳು ಬಳ್ಳಿ ಅಂಬುಲಿಕಲ್ ಕಾರ್ಡ್ ಉದುರು ಬಿದ್ದಿಲ್ಲ ಅಂತ ಅಂದ್ರೆ ಸೊ ಡಾಕ್ಟರ್ ಹತ್ರ ಹೋಗ್ಬೇಕಾಗಿರತ್ತೆ ನಾವು. ಅಂದ್ರೆ ಯಾವ್ದಾದ್ರು ಇನ್ಫೆಕ್ಷನ್ ಆಗಿರೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಮತ್ತೆ ಕೆಲವೊಂದ್ ಕಡೆ ಏನಾಗಿರುತ್ತೆ ಅಂದ್ರೆ ಅದು ಬೇಗ ಬೀಳಿ ಬೇಗ ಮಾಯಲಿ ಅಂತ ಅಂದ್ಬಿಟ್ಟು ಎಣ್ಣೆ, ತುಪ್ಪ ಅಥವಾ ಅರ್ಶಿನ ಏನಾದ್ರು ಹಚ್ತಾ ಇರ್ತಾರೆ. ಆದ್ರೆ ಈ ರೀತಿ ಯಾವ್ದನ್ನೇ ಮಾಡಕ್ ಹೋಗ್ಬಾರ್ದು. ಸೊ ಇದು ಇನ್ಫೆಕ್ಷನ್ ಆಗೋದಕ್ಕೆ ಲೀಡ್ ಆಗ್ತಾ ಇರುತ್ತೆ. ಆದ್ರಿಂದ ಸೊ ನ್ಯಾಚುರಲ್ ಆಗಿ ಒಣಗ್ಬೇಕದು, ಯಾವ್ದೇ ರೀತಿ ಟ್ರೈ ಮಾಡಕ್ ಹೋಗ್ಬೇಡಿ, ಅದು ತನ್ ತಾನಾಗಿ ಮಾಯ ಆಗಕ್ಕೆ ಬಿಡ್ಬೇಕು. ಸೊ ನಾವು ಏನ್ ಮಾಡ್ಬೇಕು, ಜಸ್ಟ್ ಡ್ರೈ ಆಗಿ ಕ್ಲೀನ್ ಆಗಿ ಇಡ್ಬೇಕು ಅಷ್ಟೇ. ಇದಿಷ್ಟು ಕರಳು ಬಳ್ಳಿಯ ಆರೈಕೆ, ಅಂಬುಲಿಕಲ್ ಕಾರ್ಡ್ ಆರೈಕೆ. ನಿಮ್ಗೆ ಮಾಹಿತಿ ಉಪಯೋಗ ಆಗಿದೆ ಅಂತ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.